ದೆಹಲಿಯಲ್ಲಿ ಪ್ರಚಂಡ ಗೆಲುವಿನತ್ತ ಬಿಜೆಪಿ ದಾಪುಗಾಲು. ಬಿಜೆಪಿ 45, ಆಪ್ 25, ಕಾಂಗ್ರೆಸ್ ಶೂನ್ಯ ಸಂಪಾದನೆ. ಮುಗಿಲು ಮುಟ್ಟಿದ ಬಿಜೆಪಿ ಕಾರ್ಯಕರ್ತರ ಹರ್ಷೋದ್ಗಾರ. 27 ವರ್ಷಗಳ ನಂತರ ದೆಹಲಿಯ ಮತದಾರ ಬಿಜೆಪಿಗೆ ಒಂದು ಅಭೂತಪೂರ್ವ ಗೆಲುವನ್ನ ತಂದು ಕೊಡ್ತಾ ಇದ್ದಾನೆ. ಬಿಜೆಪಿ 45, ಆಪ್ 25. ಕಳೆದ ಬಾರಿ 8 ಸ್ಥಾನಗಳನ್ನ ಬಿಜೆಪಿ ಪಡೆದಿತ್ತು, ಈ ಬಾರಿ 45 ಪಡಿತಾ ಇದ್ರೆ, ಕಳೆದ ಬಾರಿ ಆಮ್ ಆದ್ಮಿ ಪಕ್ಷ 62ರಲ್ಲಿತ್ತು, ಈ ಬಾರಿ 25 ಕ್ಷೇತ್ರಗಳನ್ನ, ಅಂದ್ರೆ 37 ಸೀಟ್ಗಳನ್ನ ಆಮ್ ಆದ್ಮಿ ಪಕ್ಷ ಕಳೆದುಕೊಳ್ತಾ ಇದೆ ಬಿಜೆಪಿಯಲ್ಲಿ ಈಗಿನ ಮುನ್ನಡೆಯ ಪ್ರಕಾರ. ಬಿಜೆಪಿಯ ಕಾರ್ಯಾಲಯದ ಬಳಿ ಹರ್ಷೋದ್ಗಾರ, ಬಿಜೆಪಿ ರಾಜ್ಯ ಕಚೇರಿಯ ಎದುರು ಕಾರ್ಯಕರ್ತರ ಸಂಭ್ರಮಾಚರಣೆ. ಇಷ್ಟು ದಿನ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಗೆದ್ದಾಗ ಅಲ್ಲಿನ ಸ್ಥಳೀಯ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಆದರೆ ಈ ಬಾರಿ 27 ವರ್ಷಗಳ ನಂತರ ದಿಲ್ಲಿಯಲ್ಲಿ ಬಿಜೆಪಿ ದಾಖಲೆಯನ್ನ ಬರಿತಾ ಇದೆ. 98ರಲ್ಲಿ ಸೋತ ನಂತರ ಮೊದಲ ಬಾರಿ ಬಿಜೆಪಿ ವಿಧಾನಸಭಾ ಚುನಾವಣೆಯನ್ನ ಗೆದ್ದುಕೊಂಡಿದೆ. ಸಂಜೆ ದೆಹಲಿಯ ಬಿಜೆಪಿ ಕಚೇರಿಯಲ್ಲಿ ಸಂಭ್ರಮಾಚರಣೆ ಇರುತ್ತೆ. 7 ಗಂಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಿಜೆಪಿ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.
ಸಂಜೆ 7 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಕಾರ್ಯಕರ್ತರೊಂದಿಗೆ ದೆಹಲಿ ಗೆಲುವಿನ ಸಂಭ್ರಮಾಚರಣೆಗೆ ಬರ್ತಾರೆ. 45-25, 45 ಬಿಜೆಪಿ, 25 ಆಮ್ ಆದ್ಮಿ ಪಕ್ಷ. ಸತತ ಮೂರನೆಯ ಸಲ ಕಾಂಗ್ರೆಸ್ ಶೂನ್ಯ ಸಾಧನೆ ಮಾಡುವಂತೆ ಕಾಣಿಸ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.